ವಿಜಯಪುರದಲ್ಲಿ ಕುರುಬ ಜನಾಂಗದವರ ಪೀರಪ್ಪನ ಜಾತ್ರೆಯಲ್ಲಿ ಪಾಲ್ಗೊಂಡು ಗಜೇಂದ್ರಗಡದಲ್ಲಿ ಚಂದ್ರ ಚಂದ್ರಾವತಿಯ ಮಗನಾಗಿರ್ತಕ್ಕಂಥ ಸತ್ತಂತ ಕೂಸಿನ ಮುಂದೆ ಕಪ್ಪೆಯ ಪವಾಡವನ್ನ ಮಾಡಿ ಸಿರಸಂಗಿಗೆ ಬರ್ತಾರೆ. ರಾತ್ರಿ ಸಮಯ ಸಿರಸಂಗಿ ಕ್ಷೇತ್ರ ಬಹಳ ದೊಡ್ಡ ಕ್ಷೇತ್ರ, ವಿಶ್ವಕರ್ಮರ ಕುಲದೇವತೆ. ಆಕೆಗೆ ಕಾಳಮ್ಮ ಅನ್ನೋದಕ್ಕಿಂತ ಕಾಳಿ ಕಾಳಿ ಅಂತ ಕರೀತಾರೆ. ನಮ್ಮ ಸ ಧರ್ಮದಾಗ ಒಂದು ಪದ್ಧತಿ ರಜ್ಜರ, ಅರವತ್ತು ವರ್ಷನಾಗ ಕಾಳಿ ದರ್ಶನ ಮಾಡ್ಬೇಕಂತ ನಮ್ಮ ಸಮಾಜದಾಗ ಒಂದು ಪದ್ಧತಿ. ಅರವತ್ತು ವರ್ಷನಾಗ ಕಾಳಿ ದರ್ಶನ ಮಾಡ್ಬೇಕಂದ್ರ ಅಂದ್ರ ಅವರೆಲ್ಲ ಕಾಳಿ ಮಕ್ಕಳಂದ್ರೆ, ಇಲ್ಲಂದ್ರೆ ಬೋಳಿ ಮಕ್ಕಳಂತ. ಇದು ನಾ ಹೇಳಿದ್ದಲ್ಲ. ಅರವತ್ತು ವರ್ಷನೊಳಗೆ ಕಾಳಿ ದರ್ಶನ ಮಾಡಿದ್ರೆ ಕಾಳಿ ಮಕ್ಕಳಂದ್ರೆ, ಇಲ್ಲಂದ್ರೆ ಬೋಳಿ ಮಕ್ಕಳಂತ. ಅದಕ್ಕೆ ಕಾಳಮ್ಮನ ದರ್ಶನಕ್ಕೆ ಎಲ್ಲರೂ ಹೋಗ್ತಾರ. ಅದು ಯುಗಾದಿ ಒಳಗೆ ಬಹಳ ದೊಡ್ಡ ಜಾತ್ರೆ ಆಗ್ತದೆ. ಉಪಶಕ್ತಿ ಪೀಠ ಅಂತ ಹೇಳ್ತಾರೆ. ಬಹಳ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರ, ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ ಕ್ಷೇತ್ರ ಸಿರಸಂಗಿ. ವಿಶ್ವಕರ್ಮರಿಗೆ ಕುಲದೇವತೆಯಾಗಿರ್ತಕ್ಕಂಥ ಕ್ಷೇತ್ರ ಸಿರಸಂಗಿ. ದುಷ್ಟರನ್ನ ಧ್ವಂಸ ಮಾಡಿ ಶಿಷ್ಟರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಕ್ಷೇತ್ರ ಸಿರಸಂಗಿ. ಅಂತ ಮಹಾಕ್ಷೇತ್ರಕ್ಕೆ ನಮ್ಮ ಕಥಾನಾಯಕನಾಗಿರ್ತಕ್ಕಂಥ ನವಲಗುಂದದ ನಾಗಲಿಂಗ ಅಜ್ಜ ರಾತ್ರಿ ಸಮಯ ಸಿರಸಂಗಿಗೆ ಹೋಗ್ತಾರೆ. ಊರೆಲ್ಲ ಸ್ತಬ್ಧ ಆಗಿರ್ತದ. ಶೃಂಗ ಋಷಿಗಳು ಲೋಕ ಕಲ್ಯಾಣಾರ್ಥವಾಗಿ ಯಾಗವನ್ನು ಮಾಡಿರ್ತಕ್ಕಂಥ ಕ್ಷೇತ್ರ ಸಿರಸಂಗಿ. ಅನೇಕ ಋಷಿ ಮುನಿಗಳು ಪಾದಾರ್ಪಣೆ ಮಾಡಿರ್ತಕ್ಕಂಥ ಕ್ಷೇತ್ರ ಸಿರಸಂಗಿ. ಜಾಗೃತ ಅವಸ್ಥೆಯಲ್ಲಿ ಕುಳಿತುಕೊಂಡು ಎಲ್ಲರನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಮಹಾತಾಯಿ. ರಾತ್ರಿ ಪೂಜೆ ಮಹಾಮಂಗಳಾರತಿ ಆಗಿರ್ತದ, ಊರೆಲ್ಲ ಸ್ತಬ್ಧ ಆಗಿರ್ತದ.
ಆ ಸಮಯಕ್ಕೆ ನಮ್ಮ ನವಲಗುಂದದ ನಾಗಲಿಂಗ ಅಜ್ಜ ಸಿರಸಂಗಿ ಕ್ಷೇತ್ರಕ್ಕೆ ಬರ್ತಾರೆ. ರಾತ್ರಿ ಸಮಯ ಬಹಳ ಹಸುವಾಗಿರ್ತದ ಅವ್ರಿಗೆ. ಹೋಗಿ ಗುಡಿ ಮುಂದೆ ನಿಂದಿರ್ತಾರ, ಗರ್ಭಗುಡಿ ಮುಂದೆ ಬಾಗಿಲ ಹಾಕಿರ್ತಾರ, ಬಾಗಿಲಿಗೊಂದು ಕೀಲಿನೂ ಹಾಕಿರ್ತಾರ. ಭಾಳ ಮಂದಿ ದೇವ್ರ ಮನ್ಯಾಗ ದೇವ್ರ ಗುಡಿಗೆ ಹೋಗ್ತಾರ, ದೇವ್ರ ಗುಡಿಯಾಗ ಬಾಗಿಲ ಹಾಕ್ತಾರ, ಬಾಗಿಲ ಹಾಕಿ ಬಾಗಿಲಿಗೆ ಒಂದು ಕೀಲಿ ಹಾಕ್ತಾರ. ಕೀಲಿ ಹಾಕಿ ಕೀಲಿ ಬಿದ್ದದಿಲ್ಲ ಅಂತ ಜಗ್ಗಿ ನೋಡ್ತಾರ. ಗರ್ಭಗುಡಿಗಳಿಗಿರ್ತಕ್ಕಂಥ ದೇವರು ಬಾಗಿಲ ಹಾಕಿ ಕೀಲಿ ಹಾಕಿದ್ರು ದೇವರಿಗೇನು ಹೊರಗೆ ಬರ್ಲಕ್ ಬರಲ್ಲ ಅಂತ ತಿಳ್ಕೊಂಡ್ರೆ ನೀವು? ದೇವರು ಒಳಗಿರಂಗಿಲ್ಲ. ದೇವರ ಗುಡಿಗೆ ಯಾಕೆ ಬಾಗಿಲ ಹಾಕ್ತೇವೆ ಅಂದ್ರೆ ದೇವ್ರ ಮೈ ಮೇಲೆ ಒಂದಿಟ್ಟು ಬಂಗಾರ ಇರ್ತವೆ, ಒಂದಿಷ್ಟು ಸಾಮಾನು ಇರ್ತಾವೆ, ಯಾರನ್ನ ಒಯ್ತಾರಂತ ದೇವ್ರ ಗುಡಿಗೆ ಬಾಗಿಲ ಹಾಕ್ತೇವೆ ಹೊರತು ದೇವ್ರಿಗೇನು? ದೇವರಿಗೆ ಬಂಧನ ಮಾಡಿದ್ರೆ ದೇವರು ಒಳಗಿರಂಗಿಲ್ಲ. ದೇವರನ್ನು ಎಲ್ಲಿ ಬಂಧನ ಮಾಡಬೇಕಂದ್ರೆ ನಮ್ಮ ಹೃದಯದಲ್ಲಿ ಬಂಧನ ಮಾಡಬೇಕು. ಆ ಸಿರಸಂಗಿ ಗರ್ಭಗುಡಿಯ ಮುಂದೆ ನಿಂತು ಸ್ವಾಮಿ ಹೇಳ್ತಾನ, ಕಾಳವ್ವ, ಏ ಕಾಳಮ್ಮ, ನಾ ಯಾರು ಬಂದಿನಿ ಸ್ವಲ್ಪ ನೋಡೋಣ ಅಂತ. ಸಿರಸಂಗಿಗೆ ನಾನು ಯಾರು ಬಂದಿನಿ, ನವಲಗುಂದದ ನಿನ್ನ ಮಗ, ನೋಡು ನನ್ನ ಸ್ವಲ್ಪ ಒಂದಂತ. ದೇವರು ಮೆಚ್ಚೋದು ಭಕ್ತಿಗಂತ ಮೊದಲನೇ ದಿವಸ ಹೇಳಿದೆ. ದೇವರು ದೇವತೆ, ಭಕ್ತಿ ಬಿಟ್ಟರೆ ದೇವರಿಗೆ ಏನು ಗೊತ್ತಿಲ್ಲ. ಆಗ ಒಳಗಿರ್ತಕ್ಕಂಥ ತಾಯಿ ಮಾತಾಡ್ಬಿಡ್ರವ, ಕುಂತು ಬಿಡ್ರಿ, ಎಲ್ಲೆಲ್ಲಿ ಜಾಗ ಸಿಗ್ತಾ ಅಲ್ಲಿ ಕೂತ್ ಬಿಡ್ರವ. ಆ ಸಿರಸಂಗಿ ಕಾಳಮ್ಮಗ, ಯವ್ವಾ ಕಾಳಮ್ಮ, ಯಾರು ಬಂದಾರ ನೋಡು, ನಾಗಲಿಂಗ, ನಿನ್ನ ಹತ್ರ ಇರ್ಲಿಕ್ಕೆ ನನಗೆ ಸಮಯ ಇಲ್ಲ, ನಾನು ತಿರುಗಾಡಬೇಕು, ಲೋಕ ಸಂಚಾರ ಮಾಡಬೇಕು, ನನಗೊಂದಿಷ್ಟು ಆಶೀರ್ವಾದ ಮಾಡು. ಅವಾಗ ಕಾಳಮ್ಮನ ಮುಖದಲ್ಲಿ ಬಿದ್ದಂಥ ಬೆಳಕು ನಾಗಲಿಂಗನ ಮುಖದಾಗ ಬಿತ್ತಂತೆ ಬೆಳಕು, ಅಂಥ ಬೆಳಕದು. ಕಾಳಮ್ಮ ಬೇರೆ ಅಲ್ಲ, ನವಲಗುಂದ ನಾಗಲಿಂಗ ಬೇರೆ ಅಲ್ಲ. ದೇವಿಯ ಅವತಾರನೇ ನಾಗಲಿಂಗ. ಕೈ ಹಿಂಗ ಒಡ್ಡಿದ್ನಂತ ಆ ಕ್ಷಣದಲ್ಲಿ ಗರ್ಭಗುಡಿಯ ಬಾಗಿಲ ತೆರೆದು ಸಿರಸಂಗಿ ಕಾಳಮ್ಮ ಕರೆದಂಗಾಯ್ತಂತ ಒಳಗೆ. ಆಗ ನಾಗಲಿಂಗ ಗರ್ಭಗುಡಿಗಳೊಳಗೆ ಅಮ್ಮ ಅಂತ ಕೈ ಬೊಗುಸಿ ಒಡ್ಡಿದ್ರ ಆ ಸಿರಸಂಗಿ ಕಾಳಮ್ಮನ ಮೂಗನಾಗಿರ್ತಕ್ಕಂಥ ಮೂಗುತಿ ನತ್ತು ನಾಗಲಿಂಗನ ಕೈಯಾಗಿ ಬಿತ್ತಂತ.
ನತ್ತು ಕೈಯಾಗೆ ಬಿತ್ತಂತ. ನೋಡ್ತಾನ, ಕೈಯಾಗ ನತ್ತು ಬಿದ್ದದ ಮೂಗಿನ ಮೂಗುತಿ. ನಮಸ್ಕಾರ ಮಾಡಿ ಏನು ಮಾಡಲಿಲ್ಲ ಅಂತ ಸೀದಾ ಹೊರಗೆ ಬಂದಂತ. ಕಾಳಮ್ಮ ಸ್ವಲ್ಪ ಕೂಡ ಕೆಲಸ ಅದ. ಸೀದಾ ಊರ್ ಹೊರಗ ಗೌಳೇರ ಮನೆಗೆ ಬಂದಂತ. ಹಾಲು ಕೊಡ್ತಾರಲ್ಲ, ಗೌಳಿಗೇರ ಮನೆಗೆ ಬಂದಂತ. ರಾತ್ರಿ ಬಾಗಿಲು ಬಡದಂತ ಒಬ್ಬರು ಮನಿ ಬಾಗಿಲು ತೆಗೆದ್ರಂತ. ಯಾರು ನೀನು? ನಾನು ನವಲಗುಂದು ನಾಗಲಿಂಗ, ಜವಳಿಗೇರಿಯಿಂದ ಬಂದೀನಿ, ನವಲಗುಂದಕ್ಕೆ ಹೊಂಟೀನಿ. ಏನು ಬೇಕು? ನನಗೊಂದು ಗ್ಲಾಸ್ ಹಾಲು ಬೇಕು. ದುಡ್ಡದವನಂತ ಕೇಳಿಲ್ಲಂತಕ್ಕಿ. ನನ್ನ ಬಲ್ಲಿ ದುಡ್ಡಿಲ್ಲ, ಇದು ಸಾಮಾನ ನೋಡು ಅಂತ ತೆಗೆದು ತೋರಿಸಿದಂತ. ಅದು ಮೂಗುತಿ, ಬಂಗಾರದ ಮೂಗುತಿ, ನತ್ತು ಮೂಗಿನ ನತ್ತಿತ್ತು. ನೋಡಿದಂತ ಗೌಳಿಗೇರು ಗಂಡ ಹೆಂಡತಿ ಎಷ್ಟು ಚಂದದ. ಅದನ್ನು ತಗೊಂಡು ಮನೆಯಾಗಿಟ್ಟು ಹಾಲು ಕೊಟ್ರಂತ ನಾಗಲಿಂಗಜ್ಜಗ. ನಾಗಲಿಂಗಜ್ಜ ಹಾಲು ಕುಡಿತಾನ. ಹಾಲು ಕುಡಿದ ಮೇಲೆ ಹೊರಗೆ ಹೋಗ್ತಾನ. ಹೆಂಡತಿ ಗಂಡ ಇಬ್ಬರು ಕೂಡ ನೋಡಿದ್ರಂತ, ಇದು ನತ್ತೆಷ್ಟು ಚಂದದ, ನನಗೇನು ಅನ್ಸಕತ್ಯದ. ಲಗ್ನಕ್ಕೆ ಮುಂಜಿಗೆ ಭಾಳ ಮಂದಿ ಹೋಗಿರ್ತಾರ, ಭಾಳ ಮಂದಿ ಒಬ್ರಿಗೊಬ್ರು ಭೇಟಿ ಆತಾರ ನೋಡ್ರಿ, ಬೀಗರು ಬೀಗರು. ಮೋತಿ ಯಾರು ನೋಡಲ್ರಿ, ಕೊಳ್ಳು ಕೊಳ್ಳು ನೋಡ್ತಾರೆ. ಯಾರ ಮೈಯಾಗ ಏಟು ಬಂಗಾರ ಅದ, ಯಾರ ಮೈಯಾಗ ಚಪ್ಪಲಾರ ಅದ, ಯಾರ ಕೈಯಾಗ ಪಾಟ್ಲಿ ಅದ. ಗುರುಗಳ ಮಠಕ್ಕೆ ಬಂದವ್ರು ಅದನ್ನ ನೋಡ್ತಾರೆ. ಗುರುಗಳು ಆಲ್ಮೇರಿ ತೆಗೆದ್ರಂದ್ರೆ ಒಳಗೆ ಏಟ್ ರೊಕ್ಕ ಇಟ್ರೆ, ಗುರುಗಳ ಕೈಯನ್ನು ಮೊಬೈಲ್ ಏಟ್ರದ, ಗುರುಗಳು ಟಿ ವಿ ಎಂಥದ, ಅದೆಲ್ಲ ನೋಡಬಾರ್ದು. ಗುರುಗಳು ಮಠಕ್ಕೆ ಬಂದ್ರೆ ಗುರುಗಳು ಮಠದಾಗಿರ್ತಕ್ಕಂಥ ಸಾಮಗ್ರಿ ನೋಡಬಾರ್ದಂತ, ಗುರುವಿನ ಪಾದ ಬಿಟ್ಟರೆ ಏನೂ ನೋಡಬಾರ್ದಂತ. ದೇವಸ್ಥಾನಕ್ಕೆ ಬಂದ್ರೆ ದೇವರ ದರ್ಶನ ಬಿಟ್ಟರೆ ಮತ್ತೊಂದು ನೋಡಬಾರ್ದು, ಮತ್ತೊಂದು ಕೇಳಬಾರ್ದು. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ. ನೀ ಕೊಟ್ಟ ಕಣ್ಣು ಕಿವಿ ಕಾಲುಗಳನ್ನು ನಿನಗಾಗಿ ಮೀಸಲಿಟ್ಟು ಬದುಕಿ ಬಾಳುವೆ ಚನ್ನಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾಳ ಅಕ್ಕ ಮಹಾದೇವಿ. ಆ ಮೂಗುತಿ ಅಂದ್ಲಂತ, ಇದು ಎಷ್ಟು ಚಂದದ, ನನಗನಿಸ್ತದ ಈ ಮೂಗುತಿ ಬಹುಶಃ ಸಿರ್ಸಂಗಿ ಕಾಳಮ್ಮನ ಮೂಗಿನದಿದ್ದಂಗೆ ಕಾಣ್ತದ. ಅವ ಬಂದಾರ ಯಾರೋ ಕಳ್ಳ ಇದ್ದಂಗೆ ಕಾಣ್ತಾನ, ಗರ್ಭಗುಡಿಗೆ ಹೋಗಿ ನತ್ತು ಕಳು ಮಾಡ್ಕೊಂಡು ಬಂದಾನ ಅಂತ ತಿಳ್ಕೊಂಡಿದ್ದು ಕಿರಿಕಿರಿ ಬೇಡ.
ಮುಂಜಾನೆ ಹೋಗಿ ದೇಸಾಯಿ ಕೊಟ್ಟು ಬರೋಣ ಅಂತ ತಿಳ್ಕೊಂಡು ವಿಚಾರ ಮಾಡಿ ಮುಂಜಾನೆ ಎದ್ದು ಬಂದ್ರಂತ. ಬೆಳಗಿನ ಜಾವ ಎದ್ದು ದೇಸಾಯಿಯವರೇ, ಇದು ಸಿರ್ಸಂಗಿ ಕಾಳಮ್ಮನ ಮೂಗುತಿ ಕಣ್ಣಂಗೆ ಕಾಣ್ತದ, ನೀವೇ ನೋಡ್ರಿ ಅಂದ್ಮೇಲೆ ದೇಸಾಯಿ ನೋಡಿದ್ರಂತ, ಇದು ಕಾಳಮ್ಮನ ಮೂಗುತಿ, ಯಾರೋ ಬಂದಾರ, ಯಾರು ಬಂದಿದ್ದು ಯಾರು ಗೊತ್ತಿಲ್ಲ, ಇದನ್ನು ಕೊಟ್ಟು ಒಂದು ಗ್ಲಾಸ್ ಹಾಲು ಕುಡಿದು ಹೋಗ್ಯಾರ. ಆ ದೇಸಾಯಿ ಊರನ್ನವ್ರು ಎಲ್ಲರನ್ನು ಕರ್ಕೊಂಡು ಗರ್ಭಗುಡಿಗೆ ಬಂದ್ರಂತ. ಮೂಗುತಿ ಆದ ಇಲ್ಲ ಅಂತ ನೋಡ್ಬೇಕಂತ ಬಂದ್ರ ಗರ್ಭಗುಡಿ ತೆಗೆದು ನೋಡಿದ್ರ ಸಿರ್ಸಂಗಿ ಕಾಳಮ್ಮನ ಮೂಗುತಿ ಆಕಿನ ಮೂಗನಾಗೆ ಇತ್ತಂತ. ಆಕಿನ ಮೂಗುತಿ ಅಲ್ಲೇ ಆದ, ಇದು ಎಲ್ಲಿಂದ ಬಂತಂತ ಹಿಂಗೆ ಕೈಯಾಗ ನೋಡ್ಬೇಕಾದ್ರೆ ಕೈಯಾಗ ಮೂಗುತಿನೇ ಇರ್ಲಿಲ್ಲ ಅಂತ. ಆಕಿನ ಮೂಗುತಿ ಮೂಗನಾಗ ಅದ, ಇವ್ರ ಕೈಯಿನ ಮೂಗುತಿ ಮಾಯ ಆಗ್ಯದ. ತಾಯಿ, ಅವ ಬಂದಿರತಕ್ಕಂಥ ಮಹಾತ್ಮ ಯಾರು ಗೊತ್ತಿಲ್ಲ ಸ್ವಾಮಿ, ಹಸು ಬಾಳಾಗ್ಯದಂದ್ರು ಏನನ್ನ ಕೊಡಂದೆ ಇದು ಮೂಗುತಿ ಕೊಟ್ಟ, ನಾ ಹಾಲು ಕೊಟ್ಟೆ, ಅಷ್ಟೇ ಗೊತ್ತು ನನಗೆ. ಬಹುಶಃ ಅವನ ಬೇರೆ ಯಾರೂ ಅಲ್ಲ, ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಸಾಕ್ಷಾತ್ ದೇವಿ ಅವತಾರ ಮಹಾಪುರುಷನೇ ನಿನ್ನ ಮನೆಗೆ ಬಂದು ಸಿರಸಂಗಿ ಕಾಳಮ್ಮನ ದರ್ಶನಕ್ಕೆ ಬಂದು ನಮಗೆ ಉದ್ಧಾರ ಮಾಡಿ ಹೋಗ್ಯಾನಂತ ತಿಳ್ಕೊಂಡು ಎಲ್ಲರೂ ಆ ತಾಯಿ ಮುಂದೆ ಮಹಾಮಂಗಳಾರತಿ ಮಾಡಿ ಮನೆಗೆ ಹೋಗ್ತಾರ. ಆ ದಿವಸ ರಾತ್ರಿ ಮತ್ತೆ ನಾಗಲಿಂಗ ದರ್ಶನ ಕೊಡ್ತಾನ ದೇವಿ ಮುಂದಮ್ಮ, ನಾನು ಬಹಳಷ್ಟು ಗ್ರಾಮಗಳಿಗೆ ಹೋಗ್ಬೇಕಾಗ್ಯದ, ನೀನು ಯಾವತ್ತೂ ಈ ಜಾಗ್ರದಲ್ಲಿ ಈ ಜಾಗದಲ್ಲಿ ಜಾಗೃತ ಸ್ವರೂಪದಲ್ಲಿದ್ದುಕೊಂಡು ಯಾರು ಬಾಗಿ ಬರ್ತಾರ, ಯಾರು ನಿನ್ನಲ್ಲಿ ಬಾಗಿ ಬರ್ತಾರ, ಗುರುಗಳು ಬಲ್ಲಿ ದೇವ್ರ ಬಲ್ಲಿ ಹೋಗ್ಬೇಕಾದ್ರೆ ಬಾಗಿ ಬರ್ಬೇಕಂತ. ಬಾಗದಂದ್ರೆ ಹಿಂಗ, ಬೀಗದಂದ್ರ ಏನ್ ಸುದ್ದಿ, ಇದು ಬೀಗದಂತಾರೆ ಏನು ರಾಜ, ಏನು ಏನ್ರಿ ಮಾಂತೆ ಮಾನ್ ಸ್ವಾಮಿಗಳು ಮತ್ತೇನು ಸುದ್ದಿ, ಇದು ಬೀಗದ ಇದು. ಅಪ್ಪವ್ರೆ ಆರಾಮನ್ರಿ, ಇದು ಬಾಗದ. ಯಾರು ಬೆನ್ನು ಬಾಗ್ತದ ಅವರ ಬೆನ್ನು ಹೊನ್ನಾಗ್ತದಂತ. ಬಾಗಿದ ಬೆನ್ನು ಹೊನ್ನಾಗುವುದು, ಮುಗಿದ ಕೈ ಮುತ್ತಾಗುವುದು. ಕೈ ಮುಗಿದ್ರ ಆ ಕೈ ಮುತ್ತಾಗ್ತದಂತ, ಬಾಗಿದ್ರೆ ಬೆನ್ನು ಹೊನ್ನಾಗ್ತದಂತ. ನೀವೆಲ್ಲರೂ ಬಾಗಿ ಬರ್ರಿ ಗುರುಗಳ ಬಲ್ಲಿ, ನಿಮ್ಮ ಬೆನ್ನು ಹೊನ್ನಾಗ್ತದ. ಕೈ ಮುಗಿದು ಬರ್ರಿ, ನಿಮ್ಮ ಕೈ ಮುತ್ತಾಗ್ತದ. ನಿನ್ನಲ್ಲಿ ಯಾರು ಬಾಗಿ ಬರ್ತಾರ ತಾಯಿ, ಅವರಿಗೆ ತಾಯಿಯಾಗಿ ಅವರನ್ನ ಸಂರಕ್ಷಣೆ ಮಾಡು. ಯಾರಿಗೂ ಕೂಡ ಕಷ್ಟ ಕೊಡಬೇಡ, ಯಾರೇ ಇರಲಿ ನಿನ್ನಲ್ಲಿ ಬಂದವರಿಗೆ ನೀನು ತಾಯಿಯಾಗಿ ಎಲ್ಲರನ್ನ ಸಂರಕ್ಷಣೆ ಮಾಡು ತಾಯಿ.
ಯಾರು ದುಷ್ಟರಾಗಿ ಬರ್ತಾರ, ಇನ್ನೊಬ್ಬರಿಗೆ ಕೆಡಿತನ್ನ ಬಯಸಲಿಕ್ಕೆ ಯಾರು ಬರ್ತಾರ ಅವರಿಗೆ ದುರ್ಗಿಯಾಗು. ದುಷ್ಟರಿಗೆ ದುರ್ಗಿಯಾಗಿ ಶಿಷ್ಟರಿಗೆ ನಿಜ ಪದವಿಯನ್ನು ಕೊಟ್ಟು ನೀನು ಸದಾಕಾಲ ನಗತ ಹಸನ್ಮುಖಿಯಾಗಿ ಈ ಜಗತ್ತನ್ನು ಸಂರಕ್ಷಣೆ ಮಾಡುತ್ತಾಯಿ ಅಂತ ಹೇಳಿ ನಾಗಲಿಂಗಜ್ಜ ಅಲ್ಲಿಂದ ನೇರವಾಗಿ ಸಿರಸಂಗಿಯಿಂದ ಬನಶಂಕರಿ ದೇವಸ್ಥಾನಕ್ಕೆ ಬರ್ತಾನೆ.